Hello, hi, ಹೇಗಿದ್ದೀರಾ ನನ್ನ YouTube family? So welcome to my YouTube channel nashu28mua daily vlogs. So ಇವತ್ತಿನ ವಿಡಿಯೋ ಏನಂದರೆ, ಆ್ಯಕ್ಚುಲಿ ನನ್ನ ಮಗಳಿಗೆ BSc ನರ್ಸಿಂಗಿಗೆ CET ಮೇಲೆ ಕಾಲೇಜ್ ಸಿಕ್ತು. ಸೊ ಅವಳ ಒಂದು ಅಡ್ಮಿಷನ್ಗೆ ನಾವು ಹೋಗಿದ್ವಿ. ಸೊ ಅವಳಿಗೆ ಯಾವ ಕಾಲೇಜು ಎಲ್ಲಿ ಸಿಕ್ತು, ಸೊ ನಾವು ಯಾವಾಗ ಅಡ್ಮಿಷನ್ಗೆ ಹೋಗಿದ್ವಿ, CET KCT ಸೆಂಟ್ರಿಂದ ಏನೇನು ಪ್ರಾಬ್ಲಮ್ ಆಯಿತು, ಸೊ ಹೇಗೆ ಅವಳಿಗೆ ಫೈನಲಾಗಿ ಕಾಲೇಜ್ ಸಿಕ್ತು, ಆ್ಯಂಡ್ ಆನ್ the way ನಾವು ಎಲ್ಲೆಲ್ಲಿ ಹೋದ್ವಿ, ಸೊ ಫುಲ್ ಡೀಟೇಲ್ಸ್ ಈ ಒಂದು ವಿಡಿಯೋದಲ್ಲಿ ಇದೆ. ಸೊ ಯಾರೂ ಸ್ಕಿಪ್ ಮಾಡದೆ ಫುಲ್ ಈ ವಿಡಿಯೋನ ನೋಡಿ. ಸೊ ಯಾರಾದ್ರೂ ಇದರಲ್ಲಿ ಏನು ನಿಮಗೆ ಹೇಳ್ತೀರಂದರೆ, ಈಗ CET exam ಆದಮೇಲೆ ನೀವು ಈಗ ಕಾಲೇಜ್ ಸೆಲೆಕ್ಷನ್ಗೆಲ್ಲ ನೀವು ಹಾಕ್ತಿರಲ್ವ, first, second, third, fourth round ತನಕ ಇರುತ್ತೆ. ಸೊ ಯಾವ ಥರ ಹಾಕಬೇಕು, ಹೇಗೆ ಹಾಕಬೇಕು ಅಂತ ಈಗ ಫುಲ್ ಡೀಟೇಲ್ಸ್ ನಾನು ಹೇಳ್ತೀನಿ. Because ನಮಗೆ ಸ್ವಲ್ಪ ಇದರಲ್ಲಿ ಗೊತ್ತೇ ಇರಲಿಲ್ಲ, ಫಸ್ಟ್ ರೌಂಡ್ಗೆ ಹೆಂಗೆ ಹಾಕೋದು, ಸೆಕೆಂಡ್ ರೌಂಡ್ಗೆ ಹೆಂಗೆ ಹಾಕೋದು ಗೊತ್ತೇ ಇರಲಿ. ಆಮೇಲೆ ಹಾಕಿದ ಮೇಲೆ ನಾವು ಲೇಟಾಗಿ ಹೋಗಿ ಕಾಲೇಜಿಗೆ ಏನೇನು ಪ್ರಾಬ್ಲಮ್ ಆಯಿತು, ಆಮೇಲೆ ಏನಾಯಿತು, ಸೊ ಎವ್ರಿಥಿಂಗ್ ಎಲ್ಲ ಡೀಟೇಲ್ಸ್ ನಾನು ಈ ಒಂದು ವೀಡಿಯೋದಲ್ಲಿ ಹೇಳ್ತೀನಿ. ಸೊ ಹಾಗಾಗಿ ಯಾರು ಈ ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ವೀಡಿಯೋನ ವಾಚ್ ಮಾಡಿ, ಓಕೆನಾ? ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Because ನಾನು ಮಾಡುವಂಥ ಹೊಸ ಹೊಸ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಈ ವಿಡಿಯೋ ಆ್ಯಕ್ಚುಲಿ ಮಾಡಿ ಸುಮಾರು 10-15 ದಿನ ಆಗಿದೆ. ನಾನು ಫಸ್ಟೇ ಅಪ್ಲೋಡ್ ಮಾಡಬೇಕಾಗಿತ್ತು, ಬಟ್ ಅಪ್ಲೋಡ್ ಮಾಡೋಕ್ಕೆ ಟೈಮ್ ಇರಲಿಲ್ಲ. ದೀಪಾವಳಿ ಹಬ್ಬ ಎಲ್ಲ ಇತ್ತು. ಸೊ ನಾನು ಸೆಲೂನಲ್ಲಿ ಸ್ವಲ್ಪ ಬ್ಯುಸಿ ಆಗಿದ್ದೆ, ಹಾಗಾಗಿ. ಸೊ ಆ್ಯಕ್ಚುಲಿ ನನ್ನ ಮಗಳು ಬಂದುಬಿಟ್ಟು 14th ಏನೋ ಅಡ್ಮಿಷನ್ ಆಯಿತು, 14th 16th Monday admission ಆಯಿತು. ಸೊ ಫಸ್ಟ್ ರೌಂಡಲ್ಲಿ ನಾನು ಆ್ಯಕ್ಚುಲಿ ಹೇಳಿದ್ದೆ, ಚಿಕ್ಕಮಂಗ್ಳೂರಲ್ಲಿ ಸಿಕ್ತು ಅವಳಿಗೆ BSc ನರ್ಸಿಂಗಿಗೆ. ಬಟ್ ಅದು ಸೆಕೆಂಡ್ ರೌಂಡ್ ಆದಮೇಲೆ ನಾವು ಹೋಗಿದ್ವಿ, ಅಷ್ಟೊತ್ತಿಗೆ ನಮಗೆ ಅಲ್ಲಿ ಕಾಲೇಜ್ ಸಿಗಲಿಲ್ಲ, ಕಾಲೇಜ್ ಅದು ಬ್ಲಾಕ್ ಆಗಿಬಿಟ್ಟಿತ್ತು. ಮತ್ತೆ ಅವ್ರು ಹೇಳಿದರು ಥರ್ಡ್ ರೌಂಡ್ಗೆ ಹಾಕಿ ನಿಮಗೆ ಕಾಲೇಜ್ ಸಿಗುತ್ತೆ ಅಂತ. ಬಟ್ ಮತ್ತೆ ನಾವು ಥರ್ಡ್ ರೌಂಡಲ್ಲಿ ಬಂದು ಹಾಕಿದ್ವಿ CET ಮೇಲೆ ಕಾಲೇಜಿಗೆ. CET ಸೆಂಟ್ರಿಂದ ಯಾವಾಗ KCT ಸೆಂಟ್ರಿಂದ ಬಿಡ್ತಾರಲ್ಲ, ವೆಬ್ಸೈಟಲ್ಲಿ ಬಿಟ್ಟಾಗ ಮತ್ತೆ ನಾವು ಹಾಕಿದ್ವಿ. ಆವಾಗ ಸ್ವಲ್ಪ ಬ್ಯಾಂಗ್ಳೂರು ಕಾಲೇಜುಗಳೇ ಜಾಸ್ತಿ ಇದ್ದು ಅಂದ್ಕೊಂಡು ನಾವು ಬ್ಯಾಂಗ್ಳೂರು ಕಾಲೇಜನ್ನೇ ಚೂಸ್ ಮಾಡಿ ಬ್ಯಾಂಗ್ಳೂರಲ್ಲಿ ಹಾಕೋಣ ಅಂತ ಬ್ಯಾಂಗ್ಳೂರು ಕಾಲೇಜನ್ನೇ ಚೂಸ್ ಮಾಡಿ ಹಾಕಿದ್ವಿ ಥರ್ಡ್ ರೌಂಡಲ್ಲಿ. Because ನಾವು ಬ್ಯಾಂಗ್ಳೂರಲ್ಲೇ ಇರೋದ್ರಿಂದ ನಮಗೆ ಹತ್ರ ಆಗುತ್ತೆ ಮನೆಗೆ ಅಂತೆಲ್ಲ ಅಂದ್ಕೊಂಡು ಹಾಕಿದ್ವಿ. ತುಂಬ ಕಾಲೇಜುಗಳನ್ನ ಹಾಕಿದ್ವಿ. ಬಟ್ ಅವ್ರು ನೋಡಿದರೆ ಚಿಕ್ಕಬಾಣವ್ರ ಹತ್ರ ಯಾವುದೋ ಒಂದು ರಾಘವೇಂದ್ರ ಕಾಲೇಜನ್ನು ಸೆಲೆಕ್ಟ್ ಮಾಡಿ ಕೊಟ್ಟರು ನನ್ನ ಮಗಳಿಗೆ. ಫಸ್ಟ್ ತುಂಬ ಖುಷಿ ಆಯಿತು. Because ಗೂಗಲಲ್ಲಿ ಹೋಗಿ ನಾವು ವೆಬ್ಸೈಟಲ್ಲಿ ನೋಡಿದಾಗ ಕಾಲೇಜೆಲ್ಲ ಚೆನ್ನಾಗಿರೋ ಫೋಟೋಸ್ ಎಲ್ಲ ಹಾಕಿದ್ರು. ಬಟ್ ಅಲ್ಲೋಗಿ ನೋಡಿದರೆ ಅವರು ಹಾಕಿರೋ ಕಾಲೇಜ್ ಫೋಟೋನೇ ಬೇರೆ, ಅಲ್ಲಿ ಇದ್ದಿದ್ದು ಕಾಲೇಜೇ ಬೇರೆ, ರಾಘವೇಂದ್ರ ಕಾಲೇಜ್ ಅಂತ ಚಿಕ್ಕಬಾಣವರ. ಸೊ ನಾನು ನನ್ನ ಮಗಳು ಸರಿ ಅಡ್ಮಿಷನ್ ಮಾಡೋಣ ಮಾತಾಡೋಣ ಅಂತ ಹೋದ್ವಿ. ಅಲ್ಲೋಗಿ ನೋಡಿ ಕಾಲೇಜ್ ನೋಡಿ ಚೂರು ಇಷ್ಟ ಆಗಿಲ್ಲ, because college ಚೆನ್ನಾಗಿರಲಿಲ್ಲ. ಆದರೆ it's okay, college ಚೆನ್ನಾಗಿಲ್ಲ ಅಂದ್ರೂ ಏನು ಅಟ್ಲೀಸ್ಟು ಟೀಚಿಂಗ್ ಚೆನ್ನಾಗಿದೆಯಾ ನೋಡೋಣ ಅಂತ ಅಲ್ಲಿರೋ ಸ್ಟೂಡೆಂಟ್ನೆಲ್ಲ ಕೇಳಿದಾಗ, ಬಟ್ ಅವರೆಲ್ಲ ಬೇಡ ನೀವು ಹಾಕಲೇಬೇಡಿ ಅಂತ ಅಂದರು. ಬಟ್ ಏನಕ್ಕೆ ಅಂದರೆ ಇವಾಗ ಇವರು BSc nursing ಮಾಡೋದ್ರಿಂದ ಇವ್ರಿಗೆ ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ಬೇಕಾಗತ್ತೆ. ಅಲ್ಲಿರೋ ಸ್ಟೂಡೆಂಟ್ಗೆ ನಾವು ಹಾಸ್ಪಿಟಲ್ಗೆಲ್ಲ ಕರ್ಕೊಂಡು ಹೋಗ್ತೀವಿ ಅಂತೆಲ್ಲ ಹೇಳಿಬಿಟ್ಟು ಅವ್ರ ಹತ್ರ ಅಮೌಂಟೆಲ್ಲ ತೊಗೊಂಡಿದ್ದಾರೆ, ಬಟ್ ಕರ್ಕೊಂಡು ಹೋಗಿಲ್ಲ ಅಂತೆ. ಸೊ ಅದು ಯಾಕೋ ತುಂಬ ಬೇಜಾರಾಯಿತು, ಬೇಡ ಅಂತ ಬಂದುಬಿಟ್ವಿ.
ಇನ್ನೇನು ಫೋರ್ತ್ ರೌಂಡ್ ಆಪ್ಷನಬಲ್ ಆಗಿತ್ತು, ಇರುತ್ತೆ ಇಲ್ಲ ಆ ಥರ ಇತ್ತು. ಸೊ ಇನ್ನೇನು ಮಾಡೋದಿದ್ದರೆ ಫೋರ್ತ್ ರೌಂಡಿಗೆ ಹಾಕೋದು, ಇಲ್ಲ ಅಂದರೆ ಇನ್ನೊಂದು ವರ್ಷ ಮನೇಲೇ ಕೂರಿಸಿ ಮತ್ತೆ ನೀಟು CET ಬರ್ಸಿ ಏನಾದ್ರು ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಷ್ಟೊತ್ತಿಗೆ ಬೈ ಲಕ್ ಸಾಯಿಬಾಬಾ ಕೃಪೆಯಿಂದ ಫೋರ್ತ್ ರೌಂಡು ಸ್ಪೆಷಲ್ ರೌಂಡ್ ಅಂತ ಹಾಕಿದರು. ಬಟ್ ನನಗೆ ತುಂಬ ಇಷ್ಟ ಇತ್ತು. ಬ್ಯಾಂಗ್ಳೂರಲ್ಲಿ ಬೇರೆ ಈ ಥರ ಆಗೋಯಿತು, ಚೆನ್ನಾಗಿರಲಿಲ್ಲ. ನನಗೆ ನಮ್ಮೂರು ಮಂಗಳೂರು, ಮಂಗಳೂರಲ್ಲೇ ನನಗೆ ಸಿಗಬೇಕು ಕಾಲೇಜು ಅಂತೆಲ್ಲ ನಂಗೆ ತುಂಬ ಇಷ್ಟ ಇತ್ತು. ಸೊ ಅದಕ್ಕೋಸ್ಕರ ನಾನು ಮಂಗಳೂರಲ್ಲೇ ಅವರು KCT ಸೆಂಟ್ರಲ್ಲಿ ಹಾಕಿದ ತಕ್ಷಣ ಮ್ಯಾಂಗ್ಳೂರದ್ದು ಒಂದು 3-4 ಕಾಲೇಜ್ ನೇಮ್ ಎಲ್ಲ ಬಂತು. ಸೊ ಅಲ್ಲಿ ಮಂಗಳೂರಲ್ಲಿ ಒಬ್ಬರು ನಮ್ಗೆ ಗೊತ್ತಿರೋರು ಪರಿಚಯದವರು ಇದ್ದಾರೆ, ಅವರಿಗೆ ಕಾಲ್ ಮಾಡಿ ಅವ್ರ ಹತ್ರ ಯಾವ ಕಾಲೇಜು ಯಾವ ಚೆನ್ನಾಗಿ ಅಂತ ಕೇಳಿದಾಗ ಅವ್ರು ಫಸ್ಟ್ ಹೆಸರು ಹೇಳಿದೆ ಫಾದರ್ ಮುಲ್ಲರ್ ಮೆಡಿಕಲ್ ಕಾಲೇಜ್ ಅಂತ. ಈಗ ನೋಡಿ ಬರ್ತಾ ಇದೆಯಲ್ಲ, ಸೇಮ್ ಇದೇ ಕಾಲೇಜು, ಇದೇ ಫಾದರ್ ಮುಲ್ಲರ್ ಕಾಲೇಜ್ ಅಂತ. ಈ ಕಾಲೇಜ್ ತುಂಬ ಚೆನ್ನಾಗಿದೆ ಅಂತ. ಇದು hospital with college same Bangalore Ramaiah ಹೇಗಿದ್ದು ಅದೇ ಥರನೇ, ಸ್ವಲ್ಪ ಅದಕ್ಕಿಂತ ಸ್ವಲ್ಪ ದೊಡ್ಡದೇ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಸೊ ಹೆಂಗೋ ಬಾಬನ ಕೃಪೆಯಿಂದ ಸಿಗ್ಲಪ್ಪ ಅನ್ಕೊ ಬೇಡ್ಕೊಂಡು ಅದಕ್ಕೊಂದು ಹಾಕಿದ್ವಿ. ಮತ್ತೊಂದು NFI ಅಂತ ಇದೆ, ಅದಕ್ಕೂ ವೆಬ್ಸ್ ಹಾಕಿದ್ವಿ. ಬಟ್ ಫೈನಲಿ ನಮಗೆ ನಾವು ಯಾವ ಕಾಲೇಜ್ ಬೇಕಂತ ಅಂದ್ಕೊಂಡು ಹಾಕಿದ್ದು ಅದೇ ಕಾಲೇಜು ನನ್ನ ಮಗಳಿಗೆ ಸೀಟ್ ಸಿಕ್ತು. ಅದು ಒಂದೇ ಒಂದು ಸೀಟ್ ಇದ್ದಿದ್ದು, ಆ ಒಂದು ಸೀಟು ನನ್ನ ಮಗಳಿಗೆ ಸಿಕ್ತು. ದೇವ್ರ ದಯೆ ನಮ್ಮ ಮೇಲೆ ಇತ್ತು. ಸೊ ಫ್ರೈಡೇ ಎಲ್ಲ ವೆಬ್ಸೈಟೆಲ್ಲ ಓಪನ್ ಆಯಿತು. KCT ಸೆಂಟ್ರಲ್ಲಿ ಸ್ವಲ್ಪ ಇನ್ನೂ ಪ್ರಾಬ್ಲಮ್ ಆಗಿತ್ತು, ಇವಳ್ದು ಬ್ಲಾಕ್ ಆಗಿತ್ತು.
ನನ್ನ ಮಗಳಲ್ಲಿ ಓದ್ತಾ ಇದ್ದಾಳೆ.
ಥರ್ಡ್ ರೌಂಡೆಲ್ಲ ಕ್ಯಾನ್ಸಲ್ ಮಾಡಿಲ್ಲ ಅಂತ ಮತ್ತೆ ಅವರು ಹಾಕಿದಾಗ ಮತ್ತು CET ಮೇಲೆ ನಾವು ಕಾಲೇಜ್ ಸೆಲೆಕ್ಟ್ ಮಾಡಬೇಕಾದ್ರೆ ಮತ್ತೆ ಕಸ್ಟಮರ್ ಕೇರ್ಗೆ ಕಾಲ್ ಮಾಡಿ ಅವರಿಲ್ಲ ನೀವು ಮಲ್ಲೇಶ್ವರಂಗೆ ಹೋಗಿ ಅಲ್ಲಿ ನೀವು ಬ್ಲಾಕ್ ಆಗಿರೋದನ್ನ ತೆಗೆದ್ಬಿಟ್ಟು ಆಮೇಲೆ ವೆಬ್ಸೈಟ್ ಓಪನ್ ಆಗುತ್ತೆ ಅಂದರು.
ಇದು Father Muller College of Nursing, ಇದು ನರ್ಸಿಂಗು. ಸೊ MBA ಎಲ್ಲರೂ ಇದೆ. ಹಾಸ್ಪಿಟಲ್ ಇದೆ. ಓ ಮೈ ಗಾಡ್, ನಡೆದು ನಡೆದು ಸಾಕಾಗೋಯ್ತು. ಎಷ್ಟು ದೊಡ್ಡದಾಗಿದೆ ಅದು, ಎಷ್ಟು ಎಕರೆಗಿದೆ ಪರಮಾತ್ಮನಿಗೆ ಗೊತ್ತು.
ಮತ್ತು ಅಪ್ಪ ಮಕ್ಕಳೆಲ್ಲ KCT centre ಹತ್ರ ಎಲ್ಲ ಹೋಗಿ ಅಲ್ಲಿ ರಿಜಿಸ್ಟ್ರ್ ಎಲ್ಲ ಮಾಡಿಕೊಂಡು ಬಂದು ಅದು ಸ್ವಲ್ಪ ಏನೇನೋ ಪ್ರಾಬ್ಲಮ್ ಆಗಿ ಲಾಸ್ಟಿಗೆ ಆಯಿತು, ಫೈನಲ್ ಆಗಿ ಒಳ್ಳೆ ಕಾಲೇಜೇ ಸಿಕ್ತು.
ಅಡ್ಮಿಷನ್ ಆದರೂ ಬಂದ್ವಿ.
ನಾವೇನು ಮಾಡಿದ್ವಿ, ಸ್ಯಾಟರ್ಡೇಗೆ ಫ್ರೈಡೇನೇ ಇವಳಿಗೆ ಕಾಲೇಜ್ ಸೆಲೆಕ್ಷನ್ ಆಯಿತು ಆ್ಯಂಡ್ ಕನ್ಫರ್ಮೇಷನ್ ಲೆಟ್ರ್ ಬಂತು, ತೊಗೊಂಡ್ವಿ. ಸೊ ಸ್ಯಾಟರ್ಡೇನೇ ಮಾರ್ನಿಂಗೇ ನಾವು ಹೊರಟ್ವಿ. ಮಾರ್ನಿಂಗೇ ಬೇಗ ಬಿಟ್ಟು 11:30ಗೆಲ್ಲ ಹೋಗ್ಬಿಡೋಣ ಅಂತ ಹೋದ್ವಿ. ಬಟ್ ಅಲ್ಲಿ ಹೋಗಿ ಅಡ್ಮಿಷನ್ ಮಾಡೋಕ್ಕಂತ ಹೋದರೆ ಸೊ ಅಲ್ಲಿ ವೆಬ್ಸೈಟ್ ಓಪನ್ ಆಗ್ತಿರಲಿಲ್ಲ. ಸೊ ಅದು ಯಾಕಂದರೆ ಗೌರ್ಮೆಂಟ್ ಸೀಟ್ ಇವಳಿಗೆ ಸಿಕ್ಕಿರೋದ್ರಿಂದ ವೆಬ್ಸೈಟ್ ಓಪನ್ ಆಗಬೇಕು, ಇವ್ರದ್ದು ಫೋಟೋ ತೆಗೆದ್ಬಿಟ್ಟು ಅವ್ರು ಗೌರ್ಮೆಂಟಿಗೆ ಕಳಿಸ್ಬೇಕು. ಅದು ಒಂದೇ ಸೀಟ್ ಇದ್ದಿದ್ದು. ಬೈ ಮಿಸ್ಟೇಕ್ ಅವ್ರು ಏನಂದರು, ಮತ್ತೆ ಅವ್ರು KCT ಸೆಂಟ್ರಿಗೆಲ್ಲ ಫೋನ್ ಮಾಡಿದಾಗ ಅವ್ರು ಏನಂದರು, ಇಲ್ಲ ಮಂಡೇ ಬರೋಕ್ಕೆ ಹೇಳಿ ಅಂದರು. ಸೊ ಇನ್ನೇನು ಸ್ಯಾಟರ್ಡೇ ನಾವು ಹೋಗ್ಬಿಟ್ಟಿದ್ವಲ್ಲ ಅಂದ್ಕೊಂಡು ನಮ್ಮ ಅಮ್ಮ ಮನೆ ಅಲ್ಲೇ ಇರೋದ್ರಿಂದ ಸೊ ಅಮ್ಮ ಮನೆಗೆ ಹೋದ್ವಿ. ಆನ್ the way ಹೋಗ್ತಾ ಹಂಗೆ ಕಾಪು ಬೀಚ್ಗೆ ಹೋದ್ವಿ. ನನ್ನ ಮಗ ಬೀಚು ಬೀಚು ಅಂತ ಇಷ್ಟಪಡ್ತಿದ್ದ, ಆಟ ಆಡಬೇಕು ಅಂತ. ಅದಕ್ಕೋಸ್ಕರ ಕಾಪು ಬೀಚಿಗೆ ಹೋಗಿ ಅಲ್ಲಿ ಸ್ವಲ್ಪ ಅವ್ನ ಆಟ ಆಡಿಸ್ಕೊಂಡು ಹಾಗೆ ನಾವು ಮನೆಗೆ ಹೋದ್ವಿ. ಸ್ಯಾಟರ್ಡೇ ನೈಟ್ ಮನೆಗೆ ಹೋದ್ವಿ. But KCT centre government job ಇರೋರು ಎಷ್ಟು ಹೆಂಗೆ ಆಟ ಆಡಿಸ್ತಾರೆ ಅಂದರೆ ತುಂಬ ಕಷ್ಟ. ಯಾರಾದ್ರೂ CET exam ಬರೆದು ಅದ್ರ ಮೇಲೆ ನೀವು ಏನೇ ಒಂದು ಕಾಲೇಜ್ ಸೆಲೆಕ್ಟ್ ಮಾಡ್ತೀರ ಅಂದ್ರೂ ನೋಡ್ಕೊಂಡು ಹಾಕಿ. First round, second round, third round, 3 round ಇರುತ್ತೆ. ಫಾರ್ ಎಕ್ಸಾಂಪಲ್ ನೀವೇನು ಫಸ್ಟ್ ರೌಂಡ್ ಹಾಕಿ ನಿಮಗೆ ಬೇಡ ಅಂದರೆ ಪಟ್ ಅಂತ ನೀವು ಅಲ್ಲಿ ಕ್ಯಾನ್ಸಲೇಷನ್ ಮಾಡಬೇಕಾಗತ್ತೆ. ಕ್ಯಾನ್ಸಲ್ ಮಾಡಿಲ್ಲ ಅಂದರೆ ಮತ್ತೆ ಸೆಕೆಂಡ್ ರೌಂಡ್ ಆಗೋಷ್ಟು ತುಂಬ ಕಷ್ಟ ಆಗುತ್ತೆ. ಸೊ ಅದಕ್ಕೋಸ್ಕರ ಬಟ್ ಬೈ ಲಕ್ ನನ್ನ ಮಗಳಿಗೆ ಒಳ್ಳೆ ಕಾಲೇಜಲ್ಲಿ, ಅದು ಆ ಕಾಲೇಜಲ್ಲಿ ಬೇರೆ ಇದ್ದಿದ್ದು ಬರೀ ಒಂದೇ ಸೀಟು. ಅಲ್ಲಿ ಕಾಲೇಜಲ್ಲಿ ಹೋಗಿದ ತಕ್ಷಣ ಅವ್ರು ಏನಂದರು, ಆ್ಯಕ್ಚುಲಿ ಥರ್ಡ್ ರೌಂಡಿಗೆಲ್ಲ ಕ್ಲೋಸ್ ಆಗಿಬಿಟ್ಟಿದೆ, ಇನ್ನು ಇದು ಸೀಟ್ ಇಲ್ಲ ಅಂದ್ಕೊಂಡು ಅವ್ರು ಏನು ಮಾಡಿದ್ದಾರೆ, ಒಂದು ಸೀಟ್ನ ಮ್ಯಾನೇಜ್ಮೆಂಟ್ ಸೀಟಲ್ಲಿ ಬೇರೆಯವ್ರಿಗೆ ಕೊಟ್ಬಿಟ್ಟಿದ್ದಾರೆ. ಆಮೇಲೆ ಸಡನ್ನಾಗಿ ಗೌರ್ಮೆಂಟ್ ಸೀಟ್ ಇದೆ ಒಂದು ಅಲಾಟ್ ಆಗಿದೆ ಅಂತ ಹೇಳಿದ್ರಂತೆ. ಮತ್ತೆ ಪಾಪ ಒಂದು ಯಾರೋ ಒಂದು ಹುಡುಗಿನ ಸೇರಿಸ್ಕೊಂಡಿದ್ರಂತೆ, ಅವ್ರನ್ನ ಮತ್ತೆ ರಿಟರ್ನ್ ಕಳಿಸಿ ಆ ಸೀಟು ಮತ್ತೆ ನನ್ನ ಮಗಳಿಗೆ ಕೊಟ್ಟಿದ್ದಾರೆ. ಸೊ ಎಲ್ಲ ನಮ್ಮ ಮನೆ ದೇವರು ಹೊರತೆ ಪಂಜುರ್ಲಿ, ಅಣ್ಣ ಪಂಜುರ್ಲಿ, ಸಾಯಿಬಾಬನ ಕೃಪೆಯಿಂದ ನಮಗೆ ಸಿಕ್ಕಿದ್ದು ಅಂತ ನಾನು ಹೆಮ್ಮೆಯಿಂದ ಹೇಳ್ಕೊತೀನಿ.
ಬಟ್ ಅವಳು ಸಫರ್ ಪಟ್ಟಿದ್ದಾಳೆ. ಅವಳು CETಲಿ ಒಳ್ಳೆ ರ್ಯಾಂಕಿಂಗ್ ಬಂದಿತ್ತು. ಸೊ ಆ ರ್ಯಾಂಕಿಂಗಿಂದ ಅವಳಿಗೂ ಸ್ವಲ್ಪ ಆ ಕಾಲೇಜಲ್ಲಿ ಸೀಟ್ ಸಿಕ್ತು. Because ತುಂಬ ಚೆನ್ನಾಗಿದೆ, ದೊಡ್ಡ ಕಾಲೇಜು. ಸೊ ಹಾಗಾಗಿ ಬೇರೆ ಕಾಲೇಜ್ ಸಿಕ್ಕಿತ್ತು ಹೇಳಿದ್ನಲ್ಲ, ಆ ಥರ ರಾಘವೇಂದ್ರ ಕಾಲೇಜು ಇದೆಲ್ಲ ಚೂರು ಚೆನ್ನಾಗಿಲ್ಲ. ಸೊ ಹಾಗಾಗಿ ಸೊ ಅಲ್ಲಿಂದ ನಾವು ಕಾಪುಗೆ ಹೋದ್ವಿ. ಕಾಪುಲಿ ಹೋಗಿ ನೀರೆಲ್ಲ ಆಟಾಡ್ಕೊಂಡು ಎಂಜಾಯ್ ಮಾಡಿಕೊಂಡು, ಸೊ ಅಲ್ಲಿಂದ ನಾವು ನಮ್ಮ ಅಮ್ಮ ಮನೆಗೆ ಹೋದ್ವಿ. ಸ್ಯಾಟರ್ಡೆ ಅಮ್ಮ ಮನೆಗೆ ಹೋದ್ವಿ. ಭಾನುವಾರ ಬಂದುಬಿಟ್ಟು ನಮ್ಮ ಅಮ್ಮ ಮನೇಲಿ ಪೂಜೆ ಇತ್ತು, ಹೊಸತು ಅಂತ. ಸೊ ಅದು ಅಟೆಂಡ್ ಮಾಡೋಕ್ಕಾಗುತ್ತೆ ಅಂತ ಫಿಕ್ಸ್ ಆಗಿ ಸೀದಾ ನಮ್ಮ ಅಮ್ಮ ಮನೆಗೆ ಹೋದ್ವಿ. ಸೊ ಬೀಚಲ್ಲಂತೂ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ, ತುಂಬ ಚೆನ್ನಾಗಿ ಆಟ ಆಡಿದ್ವಿ. ಆ್ಯಂಡ್ ನಾವು ಕಾಲೇಜಿಗಂತ ಬಂದು, ಕಾಲೇಜ್ ಅಡ್ಮಿಷನ್ಗಂತ ಬಂದಿದ್ದು, ಬಟ್ ತುಂಬ ಎಂಜಾಯ್ ಮಾಡಿದ್ವಿ ನಾವು. ಆನ್ the way ಬರ್ತಾ ಸಕಲೇಶ್ಪುರದಲ್ಲಿ ಅಲ್ಲಿ ಎಂಜಾಯ್ ಮಾಡಿದ್ವಿ. ಅಲ್ಲಿ ಆ ಸಕಲೇಶ್ಪುರ ಹತ್ರ ಘಾಟ್ ಸೆಕ್ಷನ್ ಹತ್ರ ಬರಬೇಕಾದ್ರೆ ಅಲ್ಲಿ ವಾಟರ್ ಫಾಲ್ಸ್ ಇತ್ತು. ಅಲ್ಲಿ ನಿಂತ್ಕೊಂಡು ಅಲ್ಲಿ ಫೋಟೋಶೂಟ್ ಎಲ್ಲ ಮಾಡಿಕೊಂಡು, ಸೊ ಹಾಗೆ ನಮ್ಮದು ಎಲ್ಲಿಗೆ ಲಾಸ್ಟ್ ಟೈಮ್ ಚಿಕ್ಕಮಂಗ್ಳೂರು ಅಡ್ಮಿಷನ್ಗಂತ ಹೋದ್ವಿ. ಹಾಗೆ ಚಿಕ್ಕಮಂಗ್ಳೂರಿಗೆಲ್ಲ ಟ್ರಿಪ್ ಎಲ್ಲ ಮಾಡ್ಕೊಬಂದ್ವಿ. ಈ ಸಲ ಮಂಗಳೂರಲ್ಲಿ ಅವಳಿಗೆ ಕಾಲೇಜ್ ಅಡ್ಮಿಷನ್ಗಂತ ಬಂತೇಳಿ ಬಂತು. ಮಂಗಳೂರಲ್ಲೆಲ್ಲ ನಾವು ಎಂಜಾಯ್ ಮಾಡ್ಕೊಂಡು ಬಂದ್ವಿ. ಸೊ ಕಾಪು ಬೀಚ್ ಮುಗಿಸ್ಕೊಂಡು ಮನೆಗೆ ಹೋಗೋತ್ತಿಗೆ ನೈಟ್ ಆಯಿತು. ಮನೆಗೆ ಹೋಗಿ ಮನೇಲಿ ರೆಸ್ಟ್ ತೊಗೊಂಡು ಆರಾಮಾಗಿ, ಆ್ಯಂಡ್ ಆಮೇಲೆ ಅದ್ರ ನೆಕ್ಸ್ಟ್ ಡೇ ಎದ್ದು ಮನೇಲಿ ಹೊಸತು ಅಂತ ಮಾಡ್ತೀವಿ, ಪೂಜೆ ಇದೆ. ಪೂಜೆ ಎಲ್ಲ ಮುಗಿಸ್ಕೊಂಡು ಭಾನುವಾರನೂ ಟ್ರಿಪ್ಪೆಲ್ಲ ಹಾಕಿದ್ವಿ. ಸೊ ಇದೇ ನಮ್ಮ ಭಾನುವಾರ ಮನೇಲಿ ನಡೆದಿರೋ ಪೂಜೆ. ಹೊಸತು ಅಂದರೆ ವರ್ಷಕ್ಕೊಂದ್ಸಲ ಬೆಳೆ ಬರುತ್ತಲ್ಲ, ಭತ್ತ ಬೆಳಿತೀವಲ್ಲ, ಅದು ಹೊಸ ಫಲನ ಫಸ್ಟು ನಾವು ಬಂದು ದೈವದ ಮುಂದೆಲ್ಲ ಇಟ್ಟು ಪೂಜೆ ಮಾಡಿ, ಆಮೇಲೆ ಅವತ್ತು ಫುಲ್ಲು ಮನೆಯಲ್ಲೆಲ್ಲ, ಮನೆಯೆಲ್ಲ ಫುಲ್ಲು ನೀಟಾಗೆಲ್ಲ ಕ್ಲೀನ್ ಮಾಡಿ, ಹೊಸದು ಅಂದರೆ ಹೊಸ ಥರನೇ ಮಾಡಬೇಕು. ತುಂಬ ಥರದ ಅಡುಗೆ, ಸ್ವೀಟು, ಖಾರ ಖಾರ ಅಂದರೆ ನಾನ್ ವೆಜ್ ಎಲ್ಲ ಮಾಡಲ್ಲ, ಸ್ವೀಟು ಮತ್ತು ವೆಜ್ಜು ಅಷ್ಟೇ ಮಾಡಿ, ಮನೆಗೆಲ್ಲ ಕೊರಲೆಲ್ಲ ಬರುತ್ತೆ, ಅದೆಲ್ಲ ಮನೆಗೆಲ್ಲ ಕಟ್ಟಿ ಎಲ್ಲ ಕಡೆಯೂ. ನಮ್ಮ ನೋಡಿ ಅಣ್ಣ ಪಂಜುರ್ಲಿ ನಮ್ಮದು ಮನೆ ದೈವದ್ದು, ಇದೇ ನಮ್ಮ ದೈವ ಸ್ಥಳ. ಇಲ್ಲಿಗೆ ನಾವು ಬರೋದು. ಇವ್ರ ದಯೆಯಿಂದ ನಮಗೆ ಎಲ್ಲನೂ ಒಳ್ಳೆಯದಾಗುತ್ತೆ. ಯಾರು ಏನೇ ಅನ್ಯಾಯ ಮಾಡಿದ್ರೂ ಆ ದೇವ್ರು ನಮ್ಗೆ ನೋಡ್ಕೊಳ್ಳುತ್ತೆ. ನಾವು ಯಾರಿಗೆ ಏನು ಮಾಡೋಕ್ಕೋಗಲ್ಲ. ನಮಗೆ ಯಾರು ಅನ್ಯಾಯ ಮಾಡಿದರೆ ನಮ್ಮ ನಂಬಿರೋ ದೈವ ಬಿಡಲ್ಲ, ಅವ್ರು ನೋಡ್ಕೊಳ್ಳುತ್ತೆ ಅಷ್ಟೇ. ಇದು ಪೂಜೆ ಎಲ್ಲ ಮಾಡಿ ಮನೆಯಲ್ಲೂ ಆ್ಯಕ್ಚುಲಿ ಇದು ಈ ಹಬ್ಬಕ್ಕೆ ನಾನು ಬಂದು ತುಂಬ ವರ್ಷ ಆಗಿತ್ತು. ಯಾಕಂದರೆ ಈ ಟೈಮಲ್ಲಿ ಈ ಹಬ್ಬ ಬರುತ್ತೆ, ಈ ಟೈಮಲ್ಲಿ ಸ್ಕೂಲು ಕಾಲೇಜು ಅಂತೆಲ್ಲ ಇರುತ್ತೆ, ನನಗೆ ಹೋಗೋಕ್ಕೆ ಆಗ್ತಿರಲಿಲ್ಲ. ಬೈ ಲಕ್ಕು ಮಿನಿಮಮ್ ಅಂದರೆ ಒಂದು 15 ವರ್ಷ ಆಗಿತ್ತೇನಪ್ಪ ನಾನು ಈ ಪೂಜೆಗೆ ಹೋಗೇ ಇರಲಿಲ್ಲ ಅಮ್ಮ ಮನೆಗೆ. 15 ವರ್ಷ ನಂತರ ನಾನು ಈ ಹೊಸತು ಪೂಜೆಗೆ ಹೋಗಿರೋದು. ತುಂಬ ಖುಷಿ ಆಯಿತು ನನಗೆಲ್ಲೋ ಒಂದು ಅದೃಷ್ಟ ಇತ್ತು ಈ ಒಂದು ಪೂಜೆನ ನಾನು ನೋಡೋವಂಥದ್ದು, ಮಾಡುವಂಥದ್ದು. ಸೊ ಮಾಡಿ ಮನೇಲೆಲ್ಲ ಅಡುಗೆ ಮಾಡಿ, ಮನೇಲೆಲ್ಲ ಊಟ ಮಾಡಿ, ಅಕ್ಕ ಭಾವ ಅಕ್ಕನ ಮಕ್ಕಳು ಎಲ್ಲ ಬಂದಿದ್ದರು. ಸೊ ಹಾಗಾಗಿ ಸರಿ ಎಲ್ಲಾದರೂ ಔಟ್ಸೈಡ್ ಹೊರಗಡೆ ಹೋಗೋಣ ಅಂತೇಳಿ ಅಲ್ಲೇ ನಮ್ಮ ಮನೆಯಿಂದ ಒಂದು ಅರ್ಧ 30 ಮಿನಿಟ್ಸ್ ದಾರೀಲಿ ಹೇರೂರು ಅಂತ ಬೋಟಿಂಗಲ್ಲಿರುತ್ತೆ. ಸರಿ ಹೋಗೋಣ ಅಂತೇಳಿ ಅಲ್ಲಿಗೆ ಬೋಟಿಂಗೆಲ್ಲ ಹೋಗಿ, ಬೋಟಿಂಗೆಲ್ಲ ಆಲ್ರೆಡಿ ವೀಡಿಯೋ ಎಲ್ಲ ಹಾಕಿದ್ದೆ ನಾನು ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲೆಲ್ಲ ಹಾಕಿದ್ದೆ, ಯೂಟ್ಯೂಬಲ್ಲಿ ಇವಾಗ ಹಾಕ್ತಾಯಿದ್ದೀನಿ. ಸೊ ಯಾರಾದ್ರೂ ನೀವು ಈ ಥರ ಬೋಟಿಂಗ್ ರೈಡ್ಸ್ ಅಂತ ಅಥವಾ ಉಡುಪಿ ಕಡೆ ಬಂದರೆ, ಉಡುಪಿಗೆ ನಿಯರ್ ಇದೆ ಹೇರೂರು ಅಂತ, ಅಲ್ಲಿ ಬೋಟಿಂಗ್ ಎಲ್ಲ ಇದೆ. ಯಾರು ಮಿಸ್ ಮಾಡದೆ ಬೋಟಿಂಗ್ ಹೋಗಿ ಬೋಟಿಂಗೆಲ್ಲ ಆಟಾಡಿ, ತುಂಬ ಚೆನ್ನಾಗಿದೆ.
ನೋಡಿ ಹೇಗಿದೆ ನಮ್ಮದು ಹಬ್ಬದೂಟ. ನಮ್ಮ ಅಕ್ಕನ ಮಕ್ಕಳು, ನನ್ನ ತಮ್ಮ, ನಮ್ಮ ಕಸಿನ್, ಇದೆ ನಮ್ಮ ಅಮ್ಮನ ಮನೆ. ಎಲ್ಲ ಊಟ ಎಲ್ಲ ಮುಗಿಸ್ಕೊಂಡು ಚೆನ್ನಾಗಿ ಇದೆ ಹೇರೂರು ಬೋಟಿಂಗ್. ಇಲ್ಲಿ ಬಂದು ಇಲ್ಲಿ ಚೆನ್ನಾಗಿ ಎಂಜಾಯ್ ಮಾಡಿ, ಬೋಟಿಂಗ್ ಎಲ್ಲ ಆಡಾಡಿ ಚೆನ್ನಾಗಿ ಎಂಜಾಯ್ ಮಾಡಿ, ಮತ್ತೆ ಅಲ್ಲಿಂದ ಮಲ್ಪೆ ಬೀಚಿಗೆ ಹೋಗಿ ಮಲ್ಪೆ ಬೀಚಲ್ಲಿ ಆಟ ಆಡಿ, ಮತ್ತೆ ಸಂಡೇ ಮತ್ತೆ ರಿಟರ್ನ್ ಮನೆಗೆ ಹೋಗಿ, ಮತ್ತೆ ಮಂಡೇ ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ, ಮತ್ತೆ ಮಂಡೇ ಏನಾಯಿತು ನೆಕ್ಸ್ಟ್ ಕಂಟಿನ್ಯೂ ಮಾಡ್ತೀನಿ.
ನಿಂತ್ಕೊಳ್ಳೋಂಗಿಲ್ಲ ರೂಲ್ಸು. ಒಳಗಡೆ ನೀರು ಎಳೆದು ಬಿಡು.
ನೀಲ ಮಲ್ಪ ವಿಡಿಯೋ ವಿಡಿಯೋ.
ಆ ಸೈಡ್ ಸೈಡಾಗಿ ಇಟ್ಕೋ ಶುಭ.
ಹಾ.
ಟಚ್ ಆಗ್ತಿದೆ. ಹಾಗದ ಅಂತ ತೆಗೀರಿ, ಸಖತ್ತಾಗಿದೆ.
ಉಂಟು ಉಂಟು ಉಂಟು. ಹಾ, ಅಂಚೆ ಮಲ್ಪುನಿ ಮಲ್ಪು, ಟಚ್ ಆಗಿ ಬರುತ್ತಂತೆ. ಹಾ, ಯಾನ್ ಮಲ್ದಿನ ಇಜ್ಜಿಡ ಯಾನ್ ಮಲ್ಪ ಕುಲಂತೆ. ಬೋಲೆ ಬೋಲೆ ಇತ್ತೇಕಲ್ ತುಂಪಪ್ಪ ನೀನು ಮಲ್ಪುಲೆ. ಬೇಡ ಬೇಡ, ಕೆಳಗೆ ಬಿದ್ದೋದ್ರೆ ಮತ್ತೆ ಸಿಗಲ್ಲ. ಬೇಡ ಬೇಡ, ಸ್ವಾಮಿ ಹತ್ರ ಬಾ.
ಬೋಟಿಂಗ್ ಅಂತೂ ತುಂಬ ಚೆನ್ನಾಗಿತ್ತು, ಸಖತ್ತಾಗಿತ್ತು. ನಾವೇ ಫುಲ್ ಫ್ಯಾಮಿಲಿ, ನನ್ನ ತಮ್ಮ ಫ್ಯಾಮಿಲಿ, ನಮ್ಮ ಅಕ್ಕ ಫ್ಯಾಮಿಲಿ, ನಾವು ಫ್ಯಾಮಿಲಿ. ಸಖತ್ತಾಗಿರೋ ಸಖತ್ ಎಂಜಾಯ್ ಮಾಡಿದ್ವಿ. ತುಂಬ ನೀರಿತ್ತು ಮಾತ್ರ, ತುಂಬ ಆಳ ಇದೆ. ಸೊ ತುಂಬ ತುಂಬ ಚೆನ್ನಾಗಿತ್ತು, ಹೇಳೋಕ್ಕಾಗಲ್ಲ.
ಹ್ಯಾಂಗಿಂಗ್ ಬ್ರಿಡ್ಜ್ ಇದೆ.
ಸಖತ್ತಾಗಿ ಆಟಾಡಿದ್ವಿ. ಆಫ್ಟರ್ ಲಾಂಗ್ ಬ್ಯಾಕ್ ಸ್ವಲ್ಪ ಎಂಜಾಯ್ ಮಾಡಿದ್ವಿ ನೀರಲ್ಲಿ. ಸೊ ಹೇಗೆ ಅಂದರೆ ಅದು ಪರಿಚಯ ಇರೋದ್ರಿಂದ ನಮಗೆ ಸ್ವಲ್ಪ, ನಾವು ಆಲ್ಮೋಸ್ಟ್ ಒಂದು 1 ಅವರ್ ತನಕ ನೀರಲ್ಲಿ ಆಟ ಆಡಿದ್ವಿ ಬೋಟಿಂಗು.
ಸೂರ್ಯ ಕಂಡು ಹೊಡಿತಾನೆ.
ನಾರ್ಮಲಾಗಿ ಅಂದರೆ 30 ಮಿನಿಟ್ಸ್ ಕೊಡ್ತಾರೆ, 150 ರುಪೀಸ್ ಅಷ್ಟೇ ಅಮೌಂಟು. ನಮ್ಮ ಪರಿಚಯ ಇರೋದ್ರಿಂದ ನಾವು ಸ್ವಲ್ಪ ಜಾಸ್ತಿ 1 ಅವರ್ ತನಕ ನೀರಲ್ಲಿ ಆಟ ಆಡಿದ್ವಿ. ತುಂಬ ಎಂಜಾಯ್ ಮಾಡಿದ್ವಿ, ಚೆನ್ನಾಗಿದೆ. ಯಾರಾದರೂ ಆ ಕಡೆ ಹೋದರೆ ಯಾರು ಮಿಸ್ ಮಾಡ್ಕೊಬೇಡಿ, ನೀವು ಒಂದ್ಸಲ ಹೋಗಿ ಬೋಟಿಂಗ್ ಮಾಡ್ಕೊಂಡು ಬನ್ನಿ, ಓಕೆನಾ?
ಅವೇ ಕಾಮ್ಯ ಸಾಯ್.
ಅಪ್ಪ ತಳ್ಳೋದ್ರನ್ನ ತಳ್ಳೋದ್ರನ್ನ ಡಿಕ್ಕಿ ಹೊಡಿಸ್ಬೇಡ.
ಅಯ್ಯಯ್ಯೋ, ಬಂದ್ವಿ, ನಮ್ಮ ಗ್ಯಾಂಗ್ ಹತ್ರ ಬಂದ್ವಿ.
ನೀರು ನೀರು ಹಾಕ್ಬಿಡ.
ನೀರು ನೀರು ಪಡೋಡ್ಚಿ ಇದಲ್ಲೇ ಬಲೆ ತುಂಬಲೆ.
So boating ಆಯಿತು. ಬೋಟಿಂಗ್ ಆದಮೇಲೆ ಹಂಗೆ ನಾವು ಉಡುಪಿ ಮಲ್ಪೆ ಬೀಚಿಗೆ, ಅಲ್ಲಿಂದ ಮಲ್ಪೆಗೆ ಏನು ಜಾಸ್ತಿ ದೂರ ಇಲ್ಲ, ಹತ್ರನೇ ಇರೋದ್ರಿಂದ ಈವ್ನಿಂಗ್ ಬಂದ್ವಿ. ನೋಡಿ, ಸೂರ್ಯ ಮುಳುಗ್ತಾ ಇದ್ದಾನೆ, ಸೇಮ್ ಅದೇ ಟೈಮ್ಗೆ ನಾವು ಬಂದಿದ್ದು. ಮಲ್ಪೆಲೂ ಬಂದು ಅಲ್ಲೂ ಸ್ವಲ್ಪ ಚೆನ್ನಾಗಿ ಆಟಾಡ್ಕೊಂಡು ಆಮೇಲೆ ಮನೆಗೆ ಹೋದ್ವಿ. ಅಲ್ಲಿ ಚೆನ್ನಾಗಿ ಆಟಾಡಿಬಿಟ್ಟು ಅಲ್ಲಿಂದ ಮಣಿಪಾಲದಲ್ಲಿ ಒಂದೊಳ್ಳೆ ಹೋಟ್ಲಿಗೆ ಹೋಗಿ ಸೊ ಡಿನ್ನರ್ನಲ್ಲಿ ಅಲ್ಲೇ ಮುಗಿಸ್ಕೊಂಡು, ಎಲ್ಲ ಫ್ಯಾಮಿಲಿಯ ಜೊತೆ ಸೇರಿದ್ವಲ್ಲ ಅಂತ ಜೊತೆಗೆಲ್ಲ ಡಿನ್ನರ್ ಮುಗಿಸ್ಕೊಂಡು ಊಟ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ಬಿಟ್ವಿ.
या उनकी अवहेलना करें। ऐसा करने पर कठिनता कारण किसी और की गलती न कीजिए, वरना आपको दंड भरना पड़ेगा।
ನನ್ನ ಮಗನ ಖುಷಿ ನೋಡಿ ಹೆಂಗೆ ಆಡ್ತಿದ್ದಾನಂತೆ ನೋಡಿ. ಅಯ್ಯಯ್ಯೋ, ಅವನಿಗಂತೂ ಖುಷಿ ಪಾರನೇ ಇಲ್ಲ. ಬರ್ತಾನೆ ಆಟ ಮಾಡಿ ಆನ್ the way Kapu ಬೀಚಿಗೆ ಹೋಗಿ ನೀರೆಲ್ಲ ಆಟ ಆಡ್ದ, ಮತ್ತು ಅವನಿಗೋಸ್ಕರ ಮತ್ತೆ ಮಲ್ಪೆ ಬೀಚಿಗೆ ಬಂದಿದ್ದು. ಸೊ ಮುಗಿಸ್ಕೊಂಡು ಹಂಗು ಹಿಂಗು ಫೈನಲಾಗಿ ಹೋದ್ವಿ. ಸೊ ನೋಡಿ ಹೇಗಿದೆ ನಮ್ಮೂರು, ಹೇಗಿದೆ ಮಣಿಪಾಲ. ಆಲ್ಮೋಸ್ಟ್ ಎಲ್ಲರೂ ಉಡುಪಿ ಕಡೆ ಹೋಗಿರ್ತೀರಾ, ಸೊ ಪರವಾಗಿಲ್ಲ ಮಾರ್ರೆ ನೋಡಿ. ಹಾಗೆ ಮಣಿಪಾಲದಲ್ಲಿ ಹೋಟೆಲ್ ಹುಡುಕ್ತಿರೋದು ನಾವಿಲ್ಲಿ, ಚೆನ್ನಾಗಿರೋ ಹೋಟ್ಲ್ ಯಾವುದಿದೆ ನೋಡು ಅಂತ. ಅಂದರೆ ನನ್ನ ತಮ್ಮ ಆಲ್ಮೋಸ್ಟ್ ಮಣಿಪಾಲದಲ್ಲಿರೋದು, ಅವನು ಅಲ್ಲೇ ವರ್ಕ್ ಮಾಡೋದು, ಅವನಿಗೆ ಗೊತ್ತು. ಹಾಗಾಗಿ
ಬೇಕು, ಈಗ ಬೇಡ, ದೇವಸ್ಥಾನಕ್ಕೆ ಹೋದ್ಮೇಲೆ.
ಸೊ ಫೈನಲಿ ಸಂಡೇ ಮುಗೀತು. ಮತ್ತು ಮಂಡೇ ಎದ್ದು ಫ್ರೆಶ್ ಅಪ್ ಆಗಿ ನಾವು ಪೆರ್ಡೂರು ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಹೋಗೋಣ ಅಂತ ಅಂದ್ಕೊಂಡು ನಮ್ಮ ಮನೆಯಿಂದನೇ ಅಲ್ಲೇ ಇರೋದು ದೇವಸ್ಥಾನ. ಫ್ರೆಶ್ ಅಪ್ ಆಗಿ ಸ್ನಾನ ಎಲ್ಲ ಮುಗಿಸ್ಕೊಂಡು 8 ಓ ಕ್ಲಾಕ್ಗೆಲ್ಲ ಮನೆ ಬಿಟ್ಟು, 8 ಓ ಕ್ಲಾಕೆಲ್ಲ ಮನೆ ಬಿಟ್ಟು ಅಲ್ಲಿಂದ ಸೀದಾ ಟೆಂಪಲ್ಗೆ ಬಂದ್ವಿ. ಟೆಂಪಲ್ ಬಂದು ದೇವ್ರ ದರ್ಶನ ಮಾಡಿಕೊಂಡು ಹಣ್ಣು ಎಲ್ಲ ಮಾಡಿಸ್ಕೊಂಡು ಅಲ್ಲಿಂದ ಆಮೇಲೆ ನಾವು ಅವಳ ಕಾಲೇಜಿಗೆ ಹೋಗಿದ್ವಿ. Because ಇವಾಗ ಮಂಡೇ ಅದು ವೆಬ್ಸೈಟ್ ಎಲ್ಲ ಓಪನ್ ಆಗಿಬಿಟ್ಟು ಆರಾಮಾಗಿ ಅವಳ ಕಾಲೇಜ್ ಅಡ್ಮಿಷನ್ ಆಗಲಿ ಅಂತ ಹೋದ್ವಿ. ಬಟ್ ನೋಡಿದರೆ ಮಂಡೇ ವೆಬ್ಸೈಟ್ ಓಪನ್ ಆಗಿರಲಿಲ್ಲ. ಬಟ್ ಅವರು ಆ್ಯಕ್ಚುಲಿ ಇಲ್ಲ ವೆಬ್ಸೈಟ್ ಓಪನ್ ಆಗಿಲ್ಲ ಅಂದರು. ಮತ್ತು KSCT centre phone ಮಾಡಿದಾಗ ಅವ್ರನ್ನ ಯಾರು ಅಷ್ಟು ಬೇಗ ಬರೋಕ್ಕೆ ಕೇಳಿದ್ದು, ಅವ್ರು ನಾವು ಓಪನ್ ಮಾಡ್ತೀವಿ ಆವಾಗಲೇ ಬರಲಿ ಅಂತೆಲ್ಲ ಅವರು ಎಲ್ಲ ಹೇಳಿದರು ಬೆಂಗಳೂರಿಂದ ಅವರಿಗೆ ಕಾಲ್ ಮಾಡಿದಾಗ. ಬಟ್ ನಾವು ಆಲ್ರೆಡಿ ಬೆಂಗಳೂರಿಂದ ಹೋಗಿದ್ವಿ. ಮತ್ತು ಇನ್ನೇನು ಮಾಡೋದು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ನಾವು ಈ ಥರ ಸ್ಯಾಟರ್ಡೆ ನೀವು ಬರೋದಕ್ಕೆ ಕೇಳಿ ಬಂದಿದ್ದು, ಸೊ ನಾವೀಗ ಇವತ್ತು ಹೋಗಲೇಬೇಕು, ವರ್ಕೆಲ್ಲ ಇದೆ ಅಂದಿದ್ದಕ್ಕೆ ಪಾಪ ಅವರು ಪ್ರಿನ್ಸಿಪಾಲು ನನ್ನ ಮಗಳ ಫಸ್ಟ್ ಇಂಟರ್ವ್ಯೂ ಎಲ್ಲ ಮಾಡಿದರು. ಅವಳೆಲ್ಲ ಇಂಟರ್ವ್ಯೂ ಎಲ್ಲ ಪಾಸ್ ಆದಳು. ಪಾಸ್ ಆದಮೇಲೆ ಮತ್ತೆ ಪಾಪ ಅವರು ಪ್ರಿನ್ಸಿಪಲ್ ಸರಿ ಆಯಿತು ಓಕೆ ಹಾಗಾದರೆ ನೀವು ಅಡ್ಮಿಷನ್ ಎಲ್ಲ ಮಾಡಿಬಿಟ್ಟು ಹೋಗಿ, ಸೊ ನಾಳೆ ಎಲ್ಲ ವೆಬ್ಸೈಟ್ ಓಪನ್ ಆಗಿದ ತಕ್ಷಣ ನಾವು ಅವಳನ್ನ ಅಡ್ಮಿಷನ್ ಮಾಡ್ಕೋತೀವಿ ಅಂತೆಲ್ಲ ಡಾಕ್ಯುಮೆಂಟ್ಸ್ ಎಲ್ಲ ಕಲೆಕ್ಟ್ ಮಾಡಿ ಎಲ್ಲ ಮಾಡಿದರು. ಸೊ ಹೆಲ್ಪ್ ಮಾಡಿದರು ಪಾಪ ಪ್ರಿನ್ಸಿಪಲ್, ಕಾಲೇಜವ್ರು ತುಂಬ ಹೆಲ್ಪ್ ಮಾಡಿದರು. ಅವ್ರು ಮಾಡಿಲ್ಲ ಅಂದಿದ್ದರೆ ನಾವು ಮತ್ತೆ ಮತ್ತೆ ಊರಲ್ಲೇ ಒಂದೇ ದಿನ ಇದ್ದು ಮತ್ತೆ ನೆಕ್ಸ್ಟ್ ಡೇ ಅಡ್ಮಿಷನ್ ಮಾಡಿ ಬರಬೇಕಾಗಿತ್ತು. ಬಟ್ ಅದೊಂದು ಬಾಬನ ಕೃಪೆ, ದೇವ್ರ ಕೃಪೆಯಿಂದ ಅದೊಂದು ಆಯಿತು. ಸೊ ಅಡ್ಮಿಷನ್ ಮಾಡಿ ಅವಳು ಹಾಸ್ಟೆಲ್ಗೆ ಎಲ್ಲ, ಹಾಸ್ಟೆಲ್ ಅಲ್ಲೇ ಇದೆ, college, hostel, campus, hospital everything ಎಲ್ಲ ಅಲ್ಲೇ ಇದೆ. ಸೊ ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ, ನಿಮ್ಮ ಮಕ್ಕಳು ಯಾರಾದರೂ BSc nursing ಮಾಡಬೇಕು ಅಂತ ಇದ್ದರೆ, ಬೈ ಚಾನ್ಸ್ ನೀವೇನಾದರೂ CET exam ಬರೆದಿದ್ದರೆ So CET ಮೇಲೆ ನೀವೇನಾದ್ರು ಕಾಲೇಜ್ ಹುಡುಕಿ ಕಾಲೇಜ್ ಆಗ್ತಾಯಿದ್ರೆ, ಮಂಗಳೂರು ಕಡೆ ನೀವೇನಾದ್ರು ಸೆಲೆಕ್ಟ್ ಮಾಡಿದರೆ, ಫಾದರ್ ಮುಲ್ಲರ್ ಅಂತ ಕಾಲೇಜ್ ಏನಾದ್ರು ನಿಮಗೆ ವೆಬ್ಸೈಟಲ್ಲಿ ತೋರಿಸಿದ್ರೆ, ನೆಕ್ಸ್ಟ್ ಇಯರು, ಈ ವರ್ಷಕ್ಕೆ ಆಗೋಗಿದೆ, ಡೆಫಿನೆಟ್ಲಿ ಸೆಲೆಕ್ಟ್ ಮಾಡಿ, because ತುಂಬ ಚೆನ್ನಾಗಿದೆ ಕಾಲೇಜು. ಸಿಟಿ ಸೆಂಟ್ರಲ್ಲಿದೆ, ಯಾವುದಕ್ಕೂ ನಿಮಗೆ ತೊಂದರೆ ಇಲ್ಲ, ಯಾವುದಕ್ಕೂ ನಿಮಗೆ ಪ್ರಾಬ್ಲಮ್ ಇಲ್ಲ. ನೋಡಿ ಕಾಲೇಜ್ ಹೇಗಿದೆ ಅಂತ. ಕಾಲೇಜಿದು ಫುಲ್ ವೀಡಿಯೋನ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೀನಿ, ನೋಡಿ. ಆ್ಯಂಡ್ ವಿತ್ ಅದು ಹಾಸ್ಪಿಟಲ್ ಇರೋದ್ರಿಂದ ಅವ್ರಿಗೆ 3 ಡೇಸು ಕ್ಲಾಸಲ್ಲಿ ಕೆಲಸ ಇರುತ್ತೆ, 3 ಡೇಸು ಹಾಸ್ಪಿಟಲಲ್ಲಿ ಅವ್ರಿಗೆ ಟೀಚಿಂಗ್ ಇರುತ್ತೆ, ಕೆಲಸ ಅಲ್ಲ ಸಾರಿ ಟೀಚಿಂಗು. ಈಗ ಆಲ್ರೆಡಿ 15 ಡೇಸ್ ಆಯಿತು. ನನ್ನ ಮಗಳಿಗೆ ಕಾಲ್ ಮಾಡಿ ಕೇಳ್ತಾನೆ ಇದ್ದೆ, ತುಂಬ ಖುಷಿಯಾಗಿದ್ದಾಳೆ, ತುಂಬ ಹ್ಯಾಪಿಯಾಗಿದ್ದಾಳೆ, ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಇದು ಮ್ಯಾನೇಜ್ಮೆಂಟ್ ಸೀಟಲ್ಲಿ ಏನಾದ್ರು ಹೋಗಿದ್ದರೆ ಒಬ್ಬರಿಗೆ 3.5 ಲ್ಯಾಕ್ ಅಂತೆ. ಆ್ಯಂಡ್ ಹಾಸ್ಟೆಲ್ ಬಂದುಬಿಟ್ಟು 50,000, ಟೋಟಲ್ ಒನ್ ಇಯರ್ಗೆ 4 ಲ್ಯಾಕ್ ಆಗಿದೆ. ಬಟ್ ನಾವು CET ಮೇಲೆ, ಅವಳ ರ್ಯಾಂಕಿಂಗ್ ಮೇಲೆ ನಾವು ಗೌರ್ಮೆಂಟ್ ಸೀಟ್ ಹೋಗಿರೋದ್ರಿಂದ ನಮಗೆ ಹಾಸ್ಟೆಲ್ ಫೀಸ್ ಮಾತ್ರ 50,000 ಆಯಿತು. ಕಾಲೇಜ್ ಫೀಸ್ ಏನು ಗೌರ್ಮೆಂಟ್ ಫೀಸ್ 10,000 ಇತ್ತು, ಅದು ಮಾತ್ರ ಕಟ್ಟಿಸ್ಕೊಂಡ್ರು, ನಮಗೆ ಬೇರೆ ಯಾವುದೇ ಥರದ ಅಮೌಂಟ್ನ ಕಟ್ಟಿಸ್ಕೊಂಡಿಲ್ಲ. ಆ್ಯಂಡ್ ಎಕ್ಸ್ಟ್ರಾ ಯೂನಿಫಾರಮ್, ಬುಕ್ಸು ಏನೆಲ್ಲ ಬೇಕೋ ಅದು ನಮ್ಮ ಜವಾಬ್ದಾರಿ, ಬಟ್ ಪರವಾಗಿಲ್ಲ. ಆದರೆ ಈಗ 3.5 ಲ್ಯಾಕ್ ಕಟ್ಟೋದು ಹೆಂಗಿರುತ್ತೆ, ಬಟ್ ಇದು ಹೇಗಿದೆ ಅಲ್ವಾ? ಸೊ ಯಾರಾದರೂ ನರ್ಸಿಂಗ್ ಮಾಡೋರು ನೀವು CET ಎಕ್ಸಾಮ್ನ ಚೆನ್ನಾಗಿ ಬರೆದು, ಚೆನ್ನಾಗಿ ರ್ಯಾಂಕಿಂಗ್ ತೊಗೊಂಡು, ಒಳ್ಳೆ ಕಾಲೇಜನ್ನ ಸೆಲೆಕ್ಟ್ ಮಾಡಿ ಹೋಗಿ. ನಿಮ್ಮ ಮಕ್ಕಳಿದ್ರೆ ಮಕ್ಕಳಿಗೆ ಹೇಳಿ, ಮಕ್ಳು ಯಾರು ನೋಡ್ತಿದ್ರೆ ನೀವು ಹೋಗಿ. ಆಲ್ಮೋಸ್ಟು ಎಲ್ಲರೂ ನರ್ಸಿಂಗ್ ಮಾಡ್ತಾರೆ. ಇನ್ನು 4 ಇಯರ್ಸ್ ನನಗೆ ಸ್ವಲ್ಪ ಟೆನ್ಷನ್ ಇಲ್ಲ, ಕಾಲೇಜು ಆ್ಯಂಡ್ ಹಾಸ್ಟೆಲ್ ಎಲ್ಲ ಫಿಕ್ಸ್ ಆಯಿತು. ಇನ್ನೊಂದು ಏನು ಖುಷಿ ಅಂದರೆ ನಮ್ಮ ಅಮ್ಮ ಮನೆ ಅಲ್ಲೇ ಇರೋದ್ರಿಂದ ಅವಳಿಗೆ ಏನೇ ಒಂದು ಪ್ರಾಬ್ಲಮ್ ಆದ್ರೂ ಏನೂ ತೊಂದರೆ ಇಲ್ಲ, ಆರಾಮಾಗಿ ಹೋಗ್ಬೋದು. ಅದು ಸೊ ನೋಡಿದಲ್ಲ ಫ್ರೆಂಡ್ ಈ ವಿಡಿಯೋ. ಸೊ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ನಿಮ್ಮ ಅಭಿಪ್ರಾಯನ ತಿಳಿಸಿ. Thank you friend, thank you so much. Love you friend, love you.